Hi friends, star Kannada ಚಾನೆಲ್ನ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿರಿ. ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತದೆ.
ಕಿರುತೆರೆಯಲ್ಲಿ ಮೂಡಿ ಬರ್ತಾ ಇರೋ ಸೀರಿಯಲ್ agnisakshi ಇನ್ನೇನು ಮುಗಿಯುವ ಹಂತಕ್ಕೆ ಬಂದು ತಲುಪಿದೆ ಅನ್ಸುತ್ತೆ. ಯಾಕಂದ್ರೆ ಈ ಸೀರಿಯಲ್ ಶುರುವಾಗಿ ಕೆಲವು ವರ್ಷಗಳೇ ಕಳೆದು ಹೋಗಿದೆ. ಚಂದ್ರಿಕಾ ಕುತಂತ್ರ, ಸನ್ನಿಧಿ ಹಾಗೂ ಸಿದ್ಧಾರ್ಥ್ ರೊಮ್ಯಾನ್ಸ್ ನೋಡಿ ನೋಡಿ ಜನ ಸಿಕ್ಕಾಪಟ್ಟೆ ರೋಸಿ ಹೋಗಿದ್ದಾರೆ. ಹೌದು, ಇತ್ತೀಚಿನ ದಿನಗಳಲ್ಲಿ agnisakshi serial ಜನರಿಗೆ ಕಿರಿಕಿರಿ ಅನಿಸ್ತಾ ಇದೆ. ಹೀಗಂತ ಖಂಡಿತವಾಗ್ಲೂ ನಾವು ಹೇಳ್ತಿಲ್ಲ, ಬದಲಾಗಿ ಅಗ್ನಿಸಾಕ್ಷಿ ವೀಕ್ಷಕರ ಅಭಿಪ್ರಾಯ. ಹಾಗಾದ್ರೆ ಅಗ್ನಿಸಾಕ್ಷಿ ನೋಡಿ ರೊಚ್ಚಿಗೆದ್ದ ವೀಕ್ಷಕರು ಸೋಷಿಯಲ್ ಮೀಡಿಯಾದಲ್ಲಿ ಏನ್ ಹೇಳಿದ್ದಾರೆ ಅಂತ ನೀವೇ ನೋಡಿ. ಈ ಕತೆ ಆರಂಭವಾಗಿ ಸುಮಾರು ವರ್ಷ ಆದ್ರೂ ಕೂಡ ಇದಕ್ಕೆ ಕೊನೆ ಅನ್ನೋದೇ ಇಲ್ವಾ? ದಯವಿಟ್ಟು ಆದಷ್ಟು ಬೇಗ ಮುಗಿಸಿ ಅಂತಿದ್ದಾರೆ ಪ್ರೇಕ್ಷಕರು. ಇನ್ನು ಕೆಲವರು ಸೀರಿಯಲ್ ಅಂದ್ರೆ ಇನ್ನು ನೋಡ್ಬೇಕು ಅಂತ ಅನಿಸ್ಬೇಕು, ಯಾವಾಗ ಮುಗಿಸ್ತೀರಪ್ಪ ಅನ್ನೋ ತರ ಇರಬಾರ್ದು, ಇದಕ್ಕಿಂತ ಕೆಟ್ಟ ಮೆಸೇಜ್ ಬರೋದಕ್ಕಿಂತ ಮೊದಲು ಸೀರಿಯಲ್ ಮುಗಿಸಿ. ಈ ಧಾರಾವಾಹಿ ನೋಡಿ ನೋಡಿ ಬೋರ್ ಆಗಿದೆ, ಬರೀ ವಿಲನ್ಗಳಿಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತೀರಾ, ನಿಮ್ಮ ಸೀರಿಯಲ್ನ ಎಂಡ್ ಮಾಡಿ ಬೇರೆ ಸೀರಿಯಲ್ನವರಿಗೆ ಅವಕಾಶ ಕೊಡಿ ಅಂತ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಪ್ರೇಕ್ಷಕರು. ಇನ್ನು ಈ ಸೀರಿಯಲ್ನ ಡೈರೆಕ್ಟರ್ ವಿರುದ್ಧ ಕೂಡ ಸಿಕ್ಕಾಪಟ್ಟೆ ಗರಂ ಆಗಿ ವೀಕ್ಷಕರು ಬೈತಾ ಇದ್ದಾರೆ. ಯಾವ ಡಬ್ಬಾ ಡೈರೆಕ್ಟರ್ ಈ ಸೀರಿಯಲ್ ಕತೆ ಬರೆದಿರೋದಪ್ಪ, ನಮಗೆ ಬಿಪಿ ಶುರುವಾಗಿದೆ ಅಂತ ವ್ಯಂಗ್ಯವಾಡ್ತಿದ್ದಾರೆ ಪ್ರೇಕ್ಷಕರು. ಇನ್ನು ಅಗ್ನಿಸಾಕ್ಷಿ ಕತೆ ಸಿಕ್ಕಾಪಟ್ಟೆ ಎಳಿತಿರೋದಕ್ಕೆ ಈ ರೀತಿ ಕಮೆಂಟ್ ಮಾಡಿದ್ದಾರೆ. ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಇದ್ರೆ ಸೀರಿಯಲ್ನಲ್ಲಿ ಆಕ್ಟ್ ಮಾಡೋರೆ ಆಕ್ಟಿಂಗ್ ನಿಲ್ಲಿಸ್ತೀರಾ, ಮೂರು ಬಿಟ್ಟವರು ಮಾತ್ರ ಈ ರೀತಿ ಆಕ್ಟಿಂಗ್ ಮಾಡೋದು ಅಂತ ರೊಚ್ಚಿಗೆದ್ದು ಕಮೆಂಟ್ ಮಾಡಿದ್ದಾರೆ. ಇಷ್ಟು ಗರಂ ಆಗಿ ಜನರು ಸೀರಿಯಲ್ ಮುಗಿಸಿ ಅಂದ್ರೂ ಕೂಡ ಅದರ ಯೋಚನೆ ಕೂಡ ಮಾಡ್ತಿಲ್ಲ ಸೀರಿಯಲ್ ತಂಡ. ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.